ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಈ ಎರಡು ದಿನ ನೀವು ಯಾವುದೇ ಪ್ರೋಗ್ರಾಮ್ ಇರಲಿಲ್ಲ, ಶುಕ್ರವಾರ ಮತ್ತು ಶನಿವಾರ. ಭಾನುವಾರ ಆ್ಯಸ್ ಯೂಶುವಲ್ ರಜೆ ಇತ್ತು, ಹಾಗಾಗಿ ನಾನು ಅದನ್ನು ಅಪ್ಲೋಡ್ ಮಾಡಿರಲಿಲ್ಲ. ಪೋಷನ್ ಅಭಿಯಾನದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪೋಷನ್ ಮಾ ಅಂತ ಹೇಳಿಬಿಟ್ಟು ಅದು ಓಪನ್ ಆಗುತ್ತೆ. ಅಲ್ಲಿ ಮೂರು ತೋರಿಸಿದ ಅಡ್ಡ ಗೆರೆಗೆರೆ ಮೇಲೆ ನಾನು ಕ್ಲಿಕ್ ಮಾಡಿದಾಗ ಡಾಟಾಎಂಟ್ರಿ ತೋರಿಸುತ್ತೆ. ಡಾಟಾಎಂಟ್ರಿ ಕ್ಲಿಕ್ ಮಾಡಿದ ಮೇಲೆ ಡಾಟಾಎಂಟ್ರಿ ಲಾಗಿನ್, ಅದೇ ಥರನೇ ನಾವು ಅದನ್ನು ಪಾಸ್ವರ್ಡ್ನ ಸೇವ್ ಮಾಡ್ಕೊಂಡಿರ್ತೀವಿ. ಆ ಪಾಸ್ವರ್ಡ್ನ ಎಂಟ್ರಿ ಮಾಡಿ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಮಾಡಿಕೊಂಡು ಡೈರೆಕ್ಟಾಗಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಮತ್ತು ಅದೇ ಥರನೇ ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮ್ ಅಂತ ಇರುತ್ತೆ, ಸೆಲೆಕ್ಟ್ ಥೀಮ್ ಅಂತ ತೋರಿಸುತ್ತೆ. ಈ ಸತಿನೂ ಈ ವಾರನೂ ಅನಿಮಿಯಾ ಬಗ್ಗೆನೇ ಮಾತಾಡಬೇಕಾಗತ್ತೆ. ನಾವು ಈ ಅನಿಮಿಯಾ ಬಗ್ಗೆ ಮಾತಾಡಬೇಕಾಗತ್ತೆ. ಸೊ ಬ್ಲಾಕ್ ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ತಾಲೂಕು ಲೆವೆಲಲ್ಲಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಇಲ್ಲಿಷ್ಟೇ ಬರ್ತಿದೆ: anemia camp for children, anemia camp for adolescent girls, anemia camp for women reproductive, urban slums based in anemia camp cum outreach activities, related outreach activities on anemia, panchayat based sensitization session, activity of anemia, webinar on role AYUSH to address anemia, tribal focused anemia camp cum sensitization sessions, Ekalavya model school based, AYUSH focus on based by AYUSH experts and others. ಇಷ್ಟನ್ನು ಬೇರೆ ಬೇರೆನ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಾನು ಸೆಲೆಕ್ಟ್ ಮಾಡಿರೋದು webinar on role of AYUSH and address to anemia. ಅನಿಯಮ್ anaemia ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಹೇಳ್ತಾ ಇದ್ದೀನಿ, ಅದು ಆಯುರ್ವೇದಿಕ್ ಮಾಹಿತಿಗಳನ್ನು ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅದನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಡೇಟ್ ಸೆಲೆಕ್ಟ್ ಮಾಡಬೇಕು, ಫ್ರಮ್ ಡೇಟು ಮತ್ತು ಲಾಸ್ಟ್ ಡೇಟು, ಟು ಡೇಟ್ವರೆಗೂ ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನಾವು ಹಿಂದಿನ ಡೇಟು ಸೆಲೆಕ್ಟ್ ಮಾಡ್ಬೋದು. ಇವತ್ತು ಹತ್ತನೇ ತಾರೀಕು, ಬಟ್ ನಿನ್ನೆ ಹಿಂದಿನ ಡೇಟು ನಾವು ಸೆಲೆಕ್ಟ್ ಮಾಡಿಬಿಟ್ಟು ಯಾರು ಮಾಡಿಲ್ವೋ, ಹಿಂದಿನ ದಿನಗಳಲ್ಲಿ ಯಾವುದು ಮಾಡಿಲ್ವೋ ಅದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ನಾವು ಹಾಕಬೇಕಾಗತ್ತೆ. ಸೊ ಪಾರ್ಟಿಸಿಪೇಷನ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅಡಲ್ಟ್ ಹದಿನೈದು, ಮತ್ತು ಅದರಲ್ಲಿ ಫಿಮೇಲು ಫೀಮೇಲು ಹದಿನೈದು, ಮಕ್ಕಳು ಎಷ್ಟು ಮೂರು ಮತ್ತು ಏಳು, ಈ ಥರ ನಮ್ಮ ಹಾಕೋ ನಂಬರ್ಸ್ಗಳನ್ನು ಹಾಕ್ಕೊಂಡು ನಾವು ಎಂಟ್ರಿ ಮಾಡಬೇಕಾಗತ್ತೆ. ಅದೇ ಥರನೇ ನೆಕ್ಸ್ಟು ಕಿಶೋರಿಯರು ಎಷ್ಟು ಜನ ಇದ್ದಾರೆ ಅದನ್ನು ನಾವು ಹಾಕೋಬೇಕಾಗತ್ತೆ. ಅದೇ ನೆಕ್ಸ್ಟು ನಾವೇನು ಮಾಡಬೇಕಾಗತ್ತೆ, ಫೋಟೋಸ್ ಅಪ್ಲೋಡ್ ಮಾಡಬೇಕು, ಡಿಸ್ಕ್ರಿಪ್ಷನ್ ಬರೀಬೇಕು, ಸಿಕ್ ಬರೆದು ಸಬ್ಮಿಟ್ ಮಾಡಬೇಕು. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತ ಕೊಡ್ತಿದೆ. Thanks for watching watching.